Hi hello welcome back to Tamanna Nadaf YouTube channel.
Hello, welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ, let's go.
ಇಲ್ಲಿ ನೋಡ್ರಿಪ್ಪ, ಮಧ್ಯಾಹ್ನ ಮೂರ್ ಗಂಟೆ ಆಗೈತ್ರಿ. ಮಳಿ ಯಾಪರಿ ಹೊಡೆ ಆತತ್ಪ ಅಂತ ಹೇಳಿದ್ರಿ. ಅಯ್ಯೋ ಅಯ್ಯೋ, ನಮ್ ಛತ್ರಿ ನಮ್ ಛತ್ರಿ ಯಾರು ಹೊಡದ್ರಿ ನೋಡ್ರಿ. ಸಿಕ್ಕಾಪಟ್ಟೆ ಮಳಿ ಜೋರ್ ಐತ್ರಿ ಮಧ್ಯಾಹ್ನ ಮೂರ್ ಗಂಟೆಗೆನ. ಅದೇ ಆ ಕಡೆ ನೋಡ್ರಿ, ಅಲ್ಲಿ ಹೊಲ ಏನೇನೋ ಕಾಣವಲ್ತ್ ನೋಡ್ರಿ. ಅದ ಜಗ್ಗ ಜೋರ್ ಐತ್ ಬಿಡ್ರಿ ಮಳಿ. ಮತ್ತೊಂದ್ ಚೂರ್ ಕಡಿಮೆ ಆತ್ರಿ, ಜಿಟ್ಟಿ ಜಿಟ್ಟಿ ಹಂಗ್ ಬರಾಕತ್ತತ್ರಿ. ಟೈಮ್ ಆಗಲೇ ಮೂರುವರೆ ಆತ. ತಮ್ಮನಂದು ಸ್ಕೂಲ್ ಬಿಡ್ತತ್ರಿಪ್ಪ, ಅದಕ್ಕೆ ಹೋಗಿ ನಾನು ಹೋಗಿ ಛತ್ರಿ ತಗೊಂಡ್ ಕರ್ಕೊಂಡ್ ಬರ್ತೇನ್ರಿ ಆಕಿಗೆ. ಇಲ್ಲಾಂದ್ರ ಮತ್ತೆ ತೋರ್ಸ್ಕೊಂತ ಬರ್ತಾಳ್ರಿ. ಇವತ್ತು ಮಳಿದ ಕ್ಲೈಮೇಟ್ ಭಾಳ ಐತ್ರಿ ಇವತ್ತು ಬೆಳಗ್ಲಿಂತ್ರನ. ಆದ್ರೂ ಒಂಚೂರು ಬಿಸಿಲು ಬಿದ್ದೈತ್ರಿ ಒಂಬತ್ತು ಗಂಟೆ ಮಟ. ಆಮೇಲೆ ಮತ್ತೆ ಚಲೋ ಆತ್ ನೋಡ್ರಿ ಮಳಿ. ಹೊತ್ಕೊಂಡ್ಬಿಟ್ಟತ್ ನೋಡ್ರಿ, ಬಂದಿದ್ ಕಡಿಮೆನೇ ಆಗಿಲ್ರಿ. ಅಣ್ಣ ಬಿಡ್ತ ಸ್ಕೂಲ ಹೋಗೋಣ?
ಹ್ಮ್ ಹ್ಮ್ ತಡಿ, ಮಳೆ ನಿಂದರ್ಲಿ ಹೋಗೋಣ.
ಹ್ಮ್ ತಡಿ ಮಳಿ ನಿಂತ್ರಿ. ಹಾ ಜೋರ್ ಬರತ್ತತ್ ನಾವ್ ಮಳಿ. ನಾವ್ ಒಂದ ಛತ್ರಿ ತೊಗೊಂಬಂದ್.
ಅದ ನೀ ಬರ್ತೀಯ ಅಂತ ನಾನು ಅಲ್ಲೇ ಸುಮ್ಮನೆ ಕುಂತಿದ್ದೆ.
ಹೌದನ?
ಹ್ಮ್.
ನೋಡ್ರಪ್ಪ, ಇಲ್ಲಿ ನಮ್ಮ ಊರಾಗ ನಿನ್ನೆ ಅಂತ್ರ ಮಳಿ ಒಟ್ಟ ಬಿಟ್ಟ ಇಲ್ಲ ನೋಡ್ರಿ. ಅಷ್ಟು ಬರತತ್ಪ ಅಂದ್ರ ಅಷ್ಟು ಬರತತ್ ನೋಡ್ರಿ. ನಿನ್ನೆ ಬೆಳಗ್ಗೆ ಬತ್ತಾನೂ ಹೊಡ್ದತ್ರಿ ಮಳಿ ಎಲ್ಲ. ನೋಡ್ರಿ ಕ್ಲೈಮೇಟ್ ಅಂತ್ರ ಫುಲ್ ಕೋಲ್ಡ್ ರೀ, ಥಂಡಿ ಥಂಡಿ ರೀ. ಒಟ್ಟ ಮ್ಯಾಲೆ ಹೇಳಂಗಿಲ್ಲ ರೀ ಮುಖನ, ಅಷ್ಟು ಥಂಡಿ ಐತಿ ನೋಡ್ರಿ. ಮುಂದೆ ಸುತ್ತಲೂ ಮಾಡೆಲ್ಲ ಡಬ್ ಹಾಕ್ಬಿಟ್ಟತ್ರಿ. ನಮ್ಮ ತುಳಸಿ ಗಿಡ ಅಂತ್ರ ಫುಲ್ ಚಿಗ್ಯಾಕತ್ತಾವ್ರಿ ಈಗ ಮಳಿಗಂತ್ರ. ಇಲ್ಲಾಂದ್ರೆ ಎಲ್ಲ ಒಣಗಿ ಬಿಟ್ಟಿದ್ದು ರೀ. ದಿನಕ್ಕೆ ದಿನ ದಿನಕ್ಕೆ ದಿನ ಎಷ್ಟು ಚಂದ ಚಿಗ್ಯಾಕತ್ತಾವ ನೋಡ್ರಿ. ಇದಂತ್ರ ಫುಲ್ಲು ಹೋಗ್ಬಿಟ್ಟತ್ ನೋಡ್ರಿ. ಇದೆಲ್ಲ ಒಣಗಿ ಬರೀ ಕಡ್ಡಿ ಕಡ್ಡಿ ಅಷ್ಟ ಉಳ್ದತ್ರಿ ನೋಡ್ರಿ. ಚಿಗುತ್ತ ಎಷ್ಟು ಚಂದ ಆಗೈತ್ರಿ ಈಗ. ಸನಿಯಾ ರೆಡಿ ಅದ?
ಹ್ಮ್ ಹಾ ಅಮ್ಮಿ, ರೆಡಿ ಅದ.
ಇವತ್ತು ಬುಧವಾರ, ಇವತ್ತು ಈ ಡ್ರೆಸ್ ರೀ ಸಾನಿಯಾರ್ವ.
ಹ್ಮ್
ಏನ್
ನಂದು ಸೀರೆ ಬಂದೈತಿ, ಬನ್ನಿ ತೋರಿಸ್ತೀನಿ.
ಪ್ಲೇನ್ ಸೀರೆ ಏನದ?
ಹ್ಮ್
ಮಿಶೋದೊಳಗೆ ಆರ್ಡರ್ ಮಾಡಿದ್ದೆ.
ಹ್ಮ್
ಮತ್ ಗೋಲ್ಡನ್ ಕಲರ್ ಮಾಡ್ತೀನಿ ಅಂದಿದ್ದೆ.
ಅದ್ ನಿನಗ ಇದ್ ಚಲೋ ಬಂದ್ರ ಅದನ್ನು ಮಾಡ್ತೀನಿ. ಆಮೇಲೆ ನಾನು ನೀನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಹ್ಮ್ ಇದು ನಿನಗನ?
ಹ್ಮ್
ನಾ ಆಮೇಲೆ ಬಿಸ್ ತೋರ್ಸಂತ ಎಲ್ಲ.
ಮತ್ತೆ ನಾನು ಇನ್ನು ಒಂದ ಪಾರ್ಸಲ್ ಬರ್ತೈತಿ.
ಹ್ಮ್ ಒಂದ್ ಆಗ್ತಾವ, ಇನ್ನೊಂದ್ ನಾಲ್ಕೈದು ಮಾಡ್ಬೇಕಲ್ಲ ಪಾರ್ಸಲ್.
ಒಂದ್ ಹೇರ್ ಸ್ಟೈಲ್ ಒಂದೇ ಬರ್ತೈತಿ, ಸಾರಿ, ಹೇರ್ ಸ್ಟ್ರೇಟ್ನರ್.
ಹ್ಮ್ ನೋಡೋಣ, ಫಸ್ಟ್ ಇವತ್ತು ಒಂದ್ ಇದನ್ನ ತೊಗೊಂಬರ್ಬೇಕಂತಂದ್ ಹೇಳಿ ನಾವು ಅನ್ಕೊಂಡಿವಿ.
ಏನು?
ತೊಗೊಂಬಂದ್ಮೇಲೆ ಗೊತ್ತಾಕತ್ತಿ ಏನ ಅನ್ನೋದು.
ಹ್ಮ್ ಹ್ಮ್
<laughs> Tamanna ready ಆದೆ ನೀನು? ಚಾ ಕುಡ್ದೆ? ಟೈಮ್ ಎಷ್ಟಾಗತ್ತೆ ಈಗ? ಒಂಬತ್ತುವರೆ ಆಗೈತೆ ಈಗ.
ಕೊಡು ಮತ್ತೆ ಬ್ಯಾಗ್.
ಓಕೆ,
ಮತ್ತೆ ಯಾವಾಗ ಹೋಗ್ಬೇಕು? ಏನ್ ಹನ್ನೆರಡುವರೆ ಆದ್ಮೇಲೆ ಹೋಗ್ಬೇಕನ?
ಆರು ಗಂಟೆಗೆ ಹೋಗ್ಬೇಕಲ್ಲ ಸಂಜೆ ಮುಂದೆ.
ಗ ಕೊಡಿ ಬ್ಯಾಗ್.
ವಾಚ್ ನಡಿತೈತಿಲ್ಲ ಅದ?
ನಡೀತೈತ್ ತಗೋ. ನಾ ಶಾಲಿ ಒಳಗ ಶಾಲಿ ಡ್ರೆಸ್ ಹಾಕೊಂತಾನಲ್ಲ ಅವಾಗಿಲ್ಲ, ಈ ಕಲರ್ ಡ್ರೆಸ್ ಹಾಕಿದ್ಮ್ಯಾಗ.
ಹ್ಮ್ ಕಲರ್ ಡ್ರೆಸ್ ಹಾಕೊಂಡಾಗ ಅಷ್ಟೇ ನಡಿತೈತೆ ಅನ್ನೋದು ವಾಚ್.
ಹ್ಮ್ ನಮ್ ಟೀಚರ್ ಏನ್ ಅನ್ನಂಗಿಲ್ಲ, ಹೌದಲ್ಲ ಈ ಕಲರ್ ಡ್ರೆಸ್ ಹಾಕೊಂಡ್ ಬಂದ ನಡೀತೈತ್ ತಗೋ ಅಂತ ಅಂತಾರ.
ಹ್ಮ್ ನೋಡ್ರಿ ಈಗ ಬೆಡ್ಶೀಟ್ ಬಂದವ್ರಿ ಇಲ್ಲಿ.
हम लाए हैं ना मुंबई से बॉम्बे में।
मुंबई में से लेना है।
ಥಂಡಿ ಅಲ್ರಿ ಈಗ, ಇವು ಥಂಡಿಗಾಲದಾಗೆಲ್ಲ ಚಲೋ ರೀ.
अब मुंबई का मुंबई पुना कहाँ पर क्या
ಇವು
वो टैक्स
चल
ಬುಲ್ಬುಲ್ ರೀ ಇವು, ಅಂದ್ರೆ ಮೆತ್ತಗೆ
वगैरह नहीं लगता उनको, खरीदारी में गए।
हाँ ले ओपन करो, मैं चल
ಮಸ್ತ್ ಇರ್ತಾವ್ರಿ ಇವು. ಅವು ಒಂಥರ ಬೇರೆ ಅದಾವ್ರಿ, ಇವು ಒಂಥರ ಬೇರೆ ಅದಾವು.
कार्ड तो
ಇಲ್ದ ತೊಗೊಳತ್ತಾರ್ರಿ ಚಾಚಿಯಾರ.
मैं चल मैं चल
ಹೆಂಗೆ ಜೋಡಿ ಮಾಡ್ಯಾರ ಕೇಳನ್ರಿ. ಮಸ್ತ್ ಅದಾವ್ರಿ, ಒಗ್ಯಾಕ ಹಗರ್ರಿ, ಹೊಚ್ಕೊಳಕ ಗರಮ್, ಥಂಡಿ ಒಳಗಂತರ ಮಸ್ತ್ ರೀ ಇವು.
हलो हलो भैया, भैया पानी का यूज कर बोरे के ऊपर नको जो।
ಜೋಡಿ ಏನ್ರಿ ಅವು ಚಾಚಿ?
हम्म
कलर अलग अलग जोड़ी बनाने नहीं नहीं नहीं, अरे साइज वो ऊपर निकल गया ना, अरे बराबर कर दो इनको।
ये जो छोटा है देखो भैया। नहीं नहीं नहीं, छोटा है।
अरे नहीं, ये देखो आप, ये
हम्म
ये
देखो आप,
ಹ್ಮ್
देखो
बराबर
फिर भी
ಹ್ಮ್ ಕ ಕ
साइज।
थोड़ा छोटा है।
अरे अब थोड़ा बहुत तो कटिंग में हो जाता है।
हाँ ये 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 नको ले भैया, नको।
ಅದನ್ ಬಿಟ್ಟು ಬೇರೆ ತಗೋರಲ್ಲ ಐತಲ್ಲ ಅದು ನೀಲಿದ ಅದು.
ಹ್ಮ್ ಅದು ಬೇಡ.
कलर और भी है।
ತೆಳ್ಳಗೆ ಭಾಳ ಅದಾವ ಇವು.
कलर और भी
ये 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 खानी है क्या?
ಅಲ್ಲಿ ಇದ್ರ ತಗೊಂಡಲ್ಲ ನಸ್ರನ್ ಮಸ್ತ್ ಇದು ನೋಡಿ ಚಾಚಿ ಅವು.
ಹ್ಮ್ ಅದು ಬರ್ಬೇಕಲ್ಲ ಸುಮ್ಮನೆ.
ಭಾರಿ ಇದ್ದು ರೀ ಅಲ್ಲಿ ಮುಂಬೈದ ತಗೊಂಡಿದ್ವು.
सब सेम ही साइज रहती है, वो आगे से
कलर एक नंबर है,
ಐದ್ನೂರು ರೂಪಾಯಿ ಜೋಡಿ ಅಂತ ತಗೊಂಡಿದ್ಲ ಆಕಿ ನಮ್ಮ ನಸ್ರಿನಲ್ಲಿ.
मशीन से कट होता है ना थोड़ा बहुत।
ये कलर है बस।
ಆಕಿ ಗೊತ್ತಿತ್ತ ನಮ್ಮ ಮುಂದೆ ಥಂಡಿ ಬೀಳ್ತೈತೆ ಅಲ್ಲಿ ಅಂತೇಳಿ ಅದಕ್ಕೆ ತಗೊಂಬಂದಾಳ ಆಕಿ ಅಲ್ಲಿಂತ್ರ.
बहुत कलर दस कलर हैं।
ಮುಲ್ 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 ಅಂತ.
ಮುಲ್ಮುಲ್ ಏನ್ ಬುಲ್ಬುಲ್ ರೀ?
ಬುಲ್ಬುಲ್
ये उससे भी ज्यादा गर्म रहेगी।
बुलबुल
बुलबुल नहीं भैया?
इसको एसी बोलते हैं, ये गर्मी में भी
बुलबुल कहते हैं इसको।
हाँ हाँ,
ओढ़ने का और ठंडी में भी ओढ़ने का, एसी वाला सिस्टम है इसमें।
ಬುಲ್ಬುಲ್. ಹ್ಮ್
एसी है क्या भैया इसमें? एसी
एसी वाला सिस्टम रहता है, तुम एक बार यूज करके देखो इसको।
ये तो अच्छा।
होए,
हाँ, गर्मी में देखोगे तो ठंडा रहेगा, तुम्हारे को ठंड लग जाएगा ना, पैसा डबल देंगे मालो दोनों।
हमको अभी ठंड ठंड है तो गर्म होना। हाँ, एसी बंद कर छोड़ने का क्या अभी ठंड में?
ಎ ಸಿ ಬಂದ್
ऐसे एक ही ओढ़ोगे तो बहुत गर्म रहेगा।
हाँ हाँ ಚಾಚಿ ಥಂಡೆಗೆ ಎ ಸಿ ಬಂದ್ ಮಾಡ್ಬಿಡದ್ರಿ ಈಗ ಅದ್ರಾಗ.
ये कार्ड को बताओ। हाँ ಹ್ಮ್ ಹ್ಮ್
ये वाला
ಬ್ಯಾಸ್ಗ್ಯಾಗ ಎ ಸಿ ಚಾಲೂ ಮಾಡದ್ರಿ.
ಹ್ಮ್ ಚಾಲು ಮಾಡೋದು. ಕಲರ್ ನೋಡಿ ಸುಮನ್, ಚಲೋ ಅದಾವ,
ಇದು ಚಂದ ನೋಡ್ ಕಲರ್, ಈ ಕಾಪಿ ಕಲರ್ ಚಂದ ಐತ್ ನೋಡ್ರಿ.
ಚಲೋ ಅದಾವ, ಸೇಮ ಅದಾವ ಸುಮನ್.
ಸೇಮ್ ಅದ ಚಾಚಿ ಅಷ್ಟೇ. ಹ್ಮ್
ನಾ ನಮ್ಮ ಹುಡುಗರು ಬರ್ತಾವನ ಇಲ್ಲ ಅನ್ನಕತ್ತೇನ್ವ,
ಏ ಬರ್ತಾವ ಚಾಚಿ ಅವು, ದೊಡ್ಡವು ಅದಾವ್ರಿ.
ನಮ್ಗೆ ಹೈಟ್ ಅದಾವಲ್ಲ.
और ये वाला कलर भी बहुत अच्छा है इसकी।
वो दो लिए भैया अभी।
हाँ देख लिया
हाँ वो तो देखा है, वो तो देख लिया।
हम्म वो देखे,
ना वो,
हाँ देख लिया।
वो देखे देखे। ये बताया क्या
ये उधर पकड़ो, ये नहीं बताया आपको, ये पकड़ो।
भैया? दो है देखो इसमें।
हाँ हाँ दो है।
हाँ हाँ हाँ, कोई दिक्कत नहीं।
अरे वंदन्या मैं।
ಈಗೇನು ಅರ್ಬಿ ಹೋಗಿದಿ?
ಅರ್ಬಿ ಹೋಗದ ರೀ. ಇವತ್ತು ಬುಧವಾರ, ಹುಡುಗರು ಸ್ಕೂಲ್ ಡ್ರೆಸ್ ಇಲ್ಲ ಇವತ್ತು.
ಹ್ಞೂ
ಸಾನಿಯಾನು ವೈಟ್ ಡ್ರೆಸ್ ಅದಾವ ಇವತ್ತು, ತಮ್ಮನೂ ಕಲರ್ ಡ್ರೆಸ್ ಅದಾವು. ಅವು ಸಾಕ್ಸ್, ಬೂಟು, ಆಮೇಲೆ ಅವ್ರ ಸ್ಕೂಲ್ ಡ್ರೆಸ್ ಎಲ್ಲಾನು ಸ್ವಚ್ಛ ಮಾಡಿ ಇಡ್ಬೇಕ್ರಿ ಇವತ್ತು. ಮತ್ತೆ ನಾಳೆ ಅದಾವ ಅವ್ರ ಸ್ಕೂಲ್ ಡ್ರೆಸ್.
ಹ್ಞೂ
ಅದಕ್ಕೆ ಅವನ್ನೆಲ್ಲ ಒಗದ್ ಹಾಕಿದೆ. ಈಗ ಬೂಟ್ ಒಂದು ತೊಳೆದಿಡ್ತೇನೆ ರೀ.
ಸೋನು ಬಂದ್ಲೆ.
ಸೋನು ಬಂದ್ಲ?
ಹಾಂ, ಏನೋ ಬಂದಿಲ್ಲ.
ಏನಮ್ಮ?
ಸೋನು ಗುಡ್ಡ.
ಆಮ ಸೋನು, ಕಾಂಗೈತಿ ಪಜರ್ಸಿ ಕಾಂಗೈತಿ ಉಪ್ಪರ್ಗೈತಿಗೆ. ಹ್ಮ್
ಇವತ್ತು ನೋಡ್ರಿ, ಸುಮನ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಆಕಿ ಖುಷಿಗೆ ಕಾರಣ ಏನಂತೇಳಿ ನಿಮಗೆಲ್ಲ ಗೊತ್ತಾಕೈತಿ, ನಿಮಗೆಲ್ಲ ಹೇಳ್ತೇವೆ ಅಂತ ನಾವು. ಇಲ್ಲಿ ನೋಡಿಕಿ, ಸೋನು ಬಂದ್ಲೆ, ಚಪ್ಪಲ್ ಎಲ್ಲಿ ಬಿಟ್ಟು ತಳಗ್ ಹೋದ್ಲಕ್ಕಿ.
ಹ್ಮ್ ಹೋದ್ಲನ?
ಹ್ಞೂ, ನಾನು ಚಪ್ಪಲ್ ಎಲ್ಲಿ ಬಿಟ್ಟೆ ಅಂತೇಳಿ.
ಯೋಚನೆ ಮಾಡ್ತಿರ್ತಾಳ.
ಹಾಂ, ಅದ್ರಕ್ಕೆ ನೆನಪಿಲ್ಲ, ಇಲ್ಲೇ ಬಿಟ್ಟು ಹೋದ ಅಂತೇಳಿ.
ಹೌದು.
ಅದು ನೋಡಿ, ಇಲ್ಲಿ ಉಲ್ಟಾ ಪಲ್ಟಾ ಹಾಕೊಂಬಂದಾಳು ನಾವು ಉಲ್ಟಾ ಪಲ್ಟಾ ಬಿಟ್ಟು ಹೋಗೋದು ಗೊತ್ತಿಲ್ಲ. ಹೌದೇನ?
ಇವಾಗಂತ ನೋಡ್ರಿಪ್ಪ, ನಾನು ಸ್ನಾನ ಮಾಡಿ ರೆಡಿ ಆದರೆ ನಮ್ಮ ಮನೆಯವರ ಸ್ನಾನ ಮಾಡಕತ್ತಾರ. ಅವ್ರೊಬ್ರು ಸ್ನಾನ ಮಾಡಿದ್ಮೇಲೆ ಅಲ್ಲಿ ತಳಗ್ ಹೋಗ್ತೇವ್ರಿ. ಇಲ್ಲಿಂತ್ರನ ರಿಕ್ಷಾ ಮಾಡ್ಕೊಂಡ್ ಹೋಗೋದಾದ್ರ ಮಾಡ್ಕೊಂಡ್ ಹೋಗ್ತೇವ್ರಿ, ಇಲ್ಲ ಅಲ್ಲಿ ತಳಗ್ ಹೋಗಿ ರಿಕ್ಷಾ ಮಾಡ್ಕೊಂಡು ಅಮ್ಮನ ಕರ್ಕೊಂಡು ಹೋಗ್ತೀವಿ ನಾವು. ಎಲ್ಲಿಗೆ ಹೊಂಟೀವಿ ಏನು ಅನ್ನೋದು ಎಲ್ಲ ನಿಮಗೆ ಬಂದ್ಮೇಲೆ ಗೊತ್ತಾಗ್ತತ್ರಿ. ಈ ವ್ಲಾಗ್ ಒಳಗಾದ್ರೂ ಗೊತ್ತಾಗ್ತತಿ, ಇಲ್ಲ ನೆಕ್ಸ್ಟ್ ವ್ಲಾಗ್ ಒಳಗಾದ್ರೂ ಗೊತ್ತಾಗ್ತತಿ ನಾವು ಏನು ತೊಂಬರಕ್ಕೆ ಹೊಂಟೀವಿ ಅಂತೇಳಿ. ನಾವು ಅಷ್ಟೇ ಅಲ್ರಿ, ಮತ್ತು ಬಾಬಾಗೆ ಹೇಳಿದ್ದೀರಿ, ಆಮೇಲೆ ನಮ್ಮ ದೊಡ್ಡ ಅಪ್ಪಾಗ ಹೇಳೇನ್ರಿ, ನೀವು ಬರ್ರಿ ಅಪ್ಪ ಅಂತಂದು ಹೇಳಿ. ಸೊ ಅವರು ಬಂದು ಅವ್ರ ಗಾಡಿ ಮೇಲೆ ಬರ್ತಾರೆ, ನಾವು ಫಸ್ಟ್ ಆಟೋದಾಗ ಹೋಗ್ತೀವಿ ರೀ. ಹುಬ್ಳಿಗೆ ಹೋಗಿ ನಾವು ಏನು ತರಕ್ಕೆ ಹೊಂಟೀವಿ ಅನ್ನೋದು ನೀವು ನೋಡ್ರಿ ಫ್ರೆಂಡ್ಸ. ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗತ್ತತ್ರಿಪ್ಪ. ಯಾಕಂದ್ರೆ ಭಾಳ ದಿನ ಆಗಿತ್ತು ನಾನು ಯಾವಾಗಂದ್ರೆ ಟೂರ್ಗೆ ಹೋಗೋಕಿನ ಮುಂಚೆಗನ ಅನ್ಕೊಂಡಿದ್ದೆ ನಾನು ತೊಗೊಂಬರ್ಬೇಕು ಅಂಥೇಳಿ. ಆಮೇಲೆ ಟೂರ್ಗೆ ಹೋಗೋದು ಬಂದು ಬಂತ್ರಿ, ಹಾಗಾಗಿ ತರಕ್ಕೆ ಆಗ್ಲಿಲ್ಲ ರೀ. ಮತ್ತು ಇವಾಗ ಶ್ರಾವಣ ಒಂದು ಮಾ ಶ್ರಾವಣ ಮಾಸ ಒಂದ್ರಿ, ಚಲೋ ದಿನ ರೀ. ಸೊ ಹಾಗಾಗಿ ಹೋಗಿ ತೊಗೊಂಬರೋಣ ಅಂತೇಳಿ ನಿರ್ಧಾರ ಮಾಡಿದ್ದೆ ನಾನು ನಮ್ಮ ಮನೆಯವ್ರು ನಿನ್ನೆ. ಆಯ್ತು ತಗೋ ಅಂತಂದು ಹೇಳಿದಾರೆ ಅವರು. ಸೊ ಇವಾಗಂತೂ ಹುಡುಗರು ಸ್ಕೂಲ್ ಹೋಗ್ಯಾರ್ರಿ. ತಮ್ಮನ್ನ ಬಂದ್ಮೇಲೆ ತಮ್ಮನ್ನ ಕರ್ಕೊಂಡು ಹೋಗ್ಬೇಕಪ್ಪ ಅಂತಂದು ಹೇಳಿದ್ರೆ ತಮ್ಮನ್ನ ಮೂರುವರೆಗೆ ಬರ್ತಾಳ್ರಿ. ಮೂರುವರೆಗೆ ಬಂದು ನಾವು ಅಲ್ಲಿ ಹೋಗಿ ಎಲ್ಲ ನೋಡಿ ಚಾಯ್ಸ್ ಮಾಡ್ಕೊಂಡು ತೊಗೊಂಬರ ಮಟ ಅಂದ್ರೆ ಮತ್ತೆ ಅಮ್ಮಾಗ ಅಂಗಡಿ ಹಚ್ಚಾಕ ಲೇಟ್ ಆಗ್ತತ್ರಿ. ಹಂಗಾಗಿ ಮತ್ತೆ ಇಲ್ಲಾಂದ್ರೆ ಅಮ್ಮ ನಾನು ಒಲ್ ಒಲ್ ಲೇಟ್ ಆಕತ್ತೆ ಅಂಗಡಿ ಹಚ್ಚಾಕ, ನೀವು ಹೋಗ್ಬಿಡ್ರಿ ಅಂತಾರೆ. ನಮಗೆ ಅದು ಸರಿ ಕಾಣಂಗಿಲ್ಲ, ಅಮ್ಮ ಬಂದ್ರೆ ನಮಗೆ ಖುಷಿ ಆಕತ್ರಿ. ಸೊ ಹಂಗಾಗಿ ಈಗ ಪಟ ಪಟ ಅಂತೇಳಿ ಹೋಗೋಣ್ರಿ ನೋಡ್ರಿ. ಟೈಮ್ ಆಗಲೇ ಎರಡು ಗಂಟೆ ಆಗಾಕ ಬಂತ್ರಿ. ಈಗ ಲಗುನ ಇವ್ರು ಜಳಕ ಮಾಡಿ ಬಂದ್ರ ಅಂದ್ರೆ ಹೋಗೋಣ್ರಿ. ಆಮೇಲೆ ನೋಡ್ರಿ ಇಲ್ಲಿ ಇದು ಗುಬ್ಬಿದು ಎಲ್ಲ ಇದನ್ನ ಟ್ರೈ ಎಲ್ಲ ತೊಳೆದಿಟ್ಟೆ ಅಲ್ಲಿ ನಾನು. ಆಮೇಲೆ ಕೆಲವೊಬ್ರು ಕಮೆಂಟ್ ಮಾಡಿದ್ದಾರೆ, ಅದ್ರ ತಳಗ ನ್ಯೂಸ್ ಪೇಪರ್ ಹಾಕ್ರಿ, ಅದನ್ನ ತೆಗೆದು ಹಾಕ್ಬೋದು, ನಿಮಗೆ ಸುಲಭ ಆಗ್ತತ್ರಿ ಅಂತಂದು ಹೇಳಿ ಹಾಕ್ತೇನೆ ರೀ. ಈಗ ಅದನ್ನೆಲ್ಲ ಸ್ವಲ್ಪ ಅದು ಒಣಗಿತ್ತಪ್ಪ ಅಂತ ಹೇಳಿದ್ರೆ ಟ್ರೈ ಇಟ್ಟು ಅದ್ರ ಮೇಲೆ ನ್ಯೂಸ್ ಪೇಪರ್ ಹಾಕ್ತೀನಿ ರೀ. ನಂದು ಪೇಪರ್ ಒಂದ ಎತ್ತಿ ಹಾಕ್ಬೋದ್ರಿ, ಅದು ಟ್ರೈ ಏನಾಗಿರಂಗಿಲ್ಲ ರೀ, ಚೆನ್ನಾಗಿರ್ತತ್ರಿ. ಆಮೇಲೆ ನಿನ್ನೆ ಕಾಳಿದ್ದಲ್ರಿ, ಮತ್ತು ನಮ್ಮ ನೂರ ಮಗ ತೊಗೊಂಬಂದು ಕೊಟ್ಟು ಹೋದರಿ. ಆಮೇಲೆ ನಮ್ಮ ಮನೆಯವ್ರು ಇಲ್ಲಿ ತೊಳೆದು ನೀರು ಹಾಕ್ಯಾರ್ರಿ. ಇವೆರಡು ಬಾಕ್ಸ್ ತೊಳಿಬೇಕಾಯ್ತ್ರಿ ನೀವು. ಇವತ್ತು ತೆಗೆದು ಸಾನಿಯಾ ಕ್ಯಾರೆಟ್ ಹಾಕಿ ಕೊಡೋದ್ರೊಳಗೆ ಕ್ಯಾರೆಟ್ ತಿಂತಾವ ತಡಿ ಅಂತ ಹೇಳಿ ತಿನ್ನಂಗಿಲ್ಲ, ಕೊತ್ತಂಬರಿ ತಿಂತದಂತ್ರಿ.
ಹ್ಞೂ, ಕ್ಯಾರೆಟ್ ತಿನ್ನಂಗಿಲ್ಲ.
ಕೊತ್ತಂಬರಿ ಭಾಳ ಜೀವ ಐತ್ರಿ, ಕೊತ್ತಂಬರಿ ತೊಗೊಂಬಂದು ಹಾಕ್ಬೇಕ್ರಿ ಈಗ ಅವಕ್ಕೆ.
ಚಾವಿ ತಗೊಂಡಿ?
ಐತ್ರಿ.
ಐತಿ. ನಾವೇನು ತಮನ್ನ ಬರೋದು ವೇಟ್ ಮಾಡೋಣ, ಹೋಗ್ಬಿಡೋಣ.
ಬ್ಯಾ ಬ್ಯಾಡ್ರಿಪ್ಪ, ತಮ್ಮನ ವೇಟ್ ಮಾಡ್ಕೊಂಡ್ ಕೂತ್ಕೊಂಡ್ರ ಮತ್ತೆ ಅಮ್ಮ ಬರಂಗಿಲ್ಲ ಅವ್ರ ಮತ್ತ
ತಮನ್ನ ಬರ್ ತಮನ್ನ ಬರ್ಬೇಕಂದ್ರೆ ಮೂರುವರೆ ಆಕೈತಿ.
ಹ್ಮ್
ಮತ್ತು ತಮ್ಮ ಅಂಗಡಿ ಹಚ್ಚಾಕ ಲೇಟ್ ಆಕೈತಿ.
ಹ್ಮ್
ಈಗೇನು ಆಟೋ ತೊಗೊಳೋಣ, ಸೀದಾ ತಳಗಿ ಮನೆ ಹೋಗೋಣ.
ಹ್ಮ್ ಅಮ್ಮಾಗ ಅದ್ರಾಗ ಕುಂದಿರ್ಸ್ಕೊಂಡ್ ಹೋಗೋಣ ಅಂತ್ರಿ.
ಹ್ಞೂ ಹ್ಞೂ
ಬಾಬಾ ಹೇಳಿದೆ, ಅಪ್ಪಾಗ ಹೇಳಿದ್ವಿ, ಅವ್ರು ಬರ್ತಾರಂತ ಹಿಂದೆಲಿಂತ್ರ ಗಾಡ್ಯಾಗ.
ಹ್ಞೂ ಹ್ಞೂ
ನಾವ್ ಹೋಗಿ ಯಾವ ಅಂಗಡ್ಯಾಗ ತಗೋಬೇಕಂದ ಅದನ್ನು ಬಾಬಾ ಕೇಳಿದ್ವಿ ನಾವು. ಇಂಥ ಅಂಗಡ್ಯಾಗ ಹೋದ್ರು ಅಂದಾರ, ಅಲ್ಲಿ ಹೋಗಿ ನಿಂತ್ ನಾವು ಫೋನ್ ಹಚ್ಚನು, ಅವ್ರು ಬಂದ್ಬಿಡ್ತಾರ ಗಾಡಿ ಮೇಲೆ.
ಹ್ಞೂ
ಸರಿ.
ಅಂದ್ರೆ ನಮ್ಮ ಅಣ್ಣಾರ ಮನ್ಯಾಗ, ನಮ್ಮ ಆಶಾರ ಮನ್ಯಾಗ ಎಲ್ ಜಿ ಕಂಪ್ನಿನ ಐತಿ.
ಹ್ಮ್ ಹ್ಮ್ ಹೌದು.
ಅಂದ್ರೇನ ಅದು ಚಲೋ ಐತಿ, ನಾವು ನೋಡೇವಲ್ಲ.
ಕಂಪ್ನಿ ಎಲ್ ಜಿ ಒಂದು, ಆಮೇಲೆ ಸ್ಯಾಮ್ಸಂಗ್ ಒಂದು, ಇವೆರಡರಾಗ ಒಂದ್ ತಗೊಂಡ್ರ ಎರಡು ಚಲೋ ಕಂಪ್ನಿನ.
ಹ್ಞೂ ಸ್ಯಾಮ್ಸಂಗ್ ಒಂದು. ಹ್ಞೂ ಹ್ಞೂ
ಆದ್ರೆ ಇಲ್ಲಿ ನಮ್ಮ ಮನೆಯೊಳಗೆ ಈಗ ಎಲ್ಲರೂ ಇರೋದು ಎಲ್ ಜಿನ ಅದಾವು.
ಹೌದು,
ನಾವು ಎಲ್ ಜಿ ತಗೊಳಂತ ಪ್ರಯತ್ನ ಮಾಡೋಣ, ಹೌದಿಲ್ರಿ?
ನೋಡೋಣ ಬಾ ಹೋಗಿ. ನಮ್ದು ಮನೆ ನೋಡಿದ್ರೆ ಸ್ವಂದ ಸಾಮಾನು ನೋಡಿದ್ರೆ ಅದನ್ನ ತಗೋಬೇಕಾ ಇದನ್ನ ತಗೋಬೇಕಂತ ಮನಸ್ಸು ಭಾಳ ಐತಿ.
ಮೊದ್ಲು ಸಾಮಾನ್ ತುಂಬ್ಸೋದು ಮನೆ ತುಂಬ, ಆಮೇಲೆ ದೊಡ್ಡ ಮನೆ ಹಿಡಿಯೋದ.
ಹ್ಞೂ
ಹಂಗಾದ್ರ ನಾವ್ ಅವಾಗಾರ ದೊಡ್ಡ ಮನೆ ಹಿಡಿತೀವಿ, ಸಾಮಾನ್ ಬಾಳ ಅದು ಇಡಕ್ ಜಾಗನೇ ಇಲ್ಲ ಅಂತೇಳಿ, ಹೌದಿಲ್ಲ?
ಹಂಗಂದಿ
ಹಂಗ ಮಾಡ್ಬೇಕೀಗ.
ಆತ್ ನಡಿ. ಹಂಗಂದ್ರೆ ಫಸ್ಟ್ ಮನೆ ತುಂಬ ಸಾಮಾನು ತುಂಬ್ಸೋಣ.
ಹ್ಮ್ ಆಮೇಲೆ ಮನಿ ಹಿಡ್ಯಾನಂತ.
ನಮಗೆ ಮಕ್ಕಳಾಗ ಜಾಗ ಇಲ್ದಾಗೈತಲ್ಲ, ಜಾಗ ಇಲ್ಪ ಅಂದಾಗೈತಲ್ಲ.
ಹ್ಮ್ ಅವಾಗ ಬಾಳ ಟೆನ್ಷನ್ ಆಕತೆ. ಅವಾಗ ಮತ್ತೊಂದು ಸ್ವಲ್ಪ ಇದಾಗಿ ಅಯ್ಯೋ ನಡ್ರಿಪ್ಪ ದೊಡ್ಡ ಮನೆ ಹಿಡ್ಯಾನಂತೆ, ಮತ್ ಚಲೋ ಆಕತ್ ನಮ್ದು.
ಬಾ ಹಂಗಂದ್ರೆ ಪಟ ಪಟ ಹೋಗೋಣ.
ಹ್ಮ್
ಎಲ್ಲಿ ನಮಗೆ ತಮ್ಮನ್ನ ಬಂದು ಬೈತಾಳೋ ಏನು.
ಇಲ್ಲ ತಗರಿ, ಆ ಚಾಚಿ ಹೇಳಿ ನಾನು, ಆ ಪುಪ್ಪ ಹೇಳಿದ್ರ ಸುಮ್ ಕುಂದಿರ್ತಾಳ್ರಿ ಆಕಿ.
ಹ್ಞೂ ಹ್ಞೂ ಬರ್ರಿ ಹೋಗೋಣ ಪಟ ಪಟ ಹಂಗಂದ್ರೆ.
ನಮಗೂ ಬಾಳ ಆಸೆ ಇತ್ತು ತಮ್ಮನ್ನ ಕರ್ಕೊಂಡ್ ಹೋಗ್ಬೇಕು ಅನ್ನೋದು.
ಹೌದು,
ಆದ್ರೆ ಏನ್ ಮಾಡ್ಬೇಕ್ರಿಪ್ಪ, ಈಗ ಆಕಿ ಸ್ಕೂಲ್ಗೆ ಹೋಗಾಳ, ಈ ಕಡೆ ಅಮ್ಮಂದು ನೋಡ್ಬೇಕು, ಈ ಕಡೆ ನಾವು ಇವ್ ನಮ್ದು ನೋಡ್ಬೇಕು. ನಮಗ್ ಅಮ್ಮ ಬಂದ್ರ ಬಾಳ ಖುಷಿ ಏನ ನಾವು.
ಈಗ ಸಾನ್ಯಾಗ ತಮನ್ನಾಗ ಸಾಲಿ ಬಡ್ಸಂಗಿಲ್ಲ, ಎಲ್ಲಿ ಬೇಕಲ್ಲಿ ಕೆಲಸ ಹೋಗೀಗಂತೂ.
ಹ್ಮ್ ಹ್ಮ್ ಅದ್ರ ಮಳೆಗಾಲದಾಗ ರೋಡ್ ಎಲ್ಲ.
ಮಳೆಗಾಲದಾಗ ಇನ್ನೂರು ಜಾಗ ಐತಿ ಇದು.
ಹ್ಮ್ ಚರಂಡಿ ಅವು ಗಟ್ರ ಇವು ಪೈಪ್.
ಹೌದನ? ಹಾಂ ಹಾಂ ಹಾಂ
ಆಮೇಲೆ ಬಸ್ಸನ್ನ ಬಂದಾಗ್ಯಾವ ಇಲ್ಲಿ ಸಾಗರನಗರ ಬಸ್.
ಬಸ್ ಬಂದಾಗ್ಯಾವ. ಈ ರೋಡ್ ಕಂಪ್ಲೀಟ್ ಆಗೋ ಮಟ್ಟ, ಇಲ್ಲಿ ಕೆಲಸ ಮುಗಿಯೋ ಮಟ್ಟ ಈಗ ಬಸ್ ಹಿಂಗಾಸ್ ಬರಂಗಿಲ್ಲ. ಹಾಂ, ಶ್ರೀನಗರ ಕ್ರಾಸ್ ಮ್ಯಾಗ ಹಾಸ್ ಬರ್ತಾವು, ಹಂಗಾಸ್ ಹೋಕ್ಕಾವು. ನೋಡ್ರಿ ಕೆಲಸ ಫುಲ್ ನಡ್ಸಾರ ಈಗ.
ಈ ನೋಡ್ಪ, ನಾವ್ ಅಲ್ಲಿಂದ ನಡ್ಕೊಂತ ಬಂದಿವ್ರಿ. ಬಂದ್ ಬಂದ್ ಇಲ್ಲಿ ಬಿ ಫಾತಿಮ್ ದರ್ಗಾ ಕಡೆ ಬಂದ್ವಿ. ಒಂದ್ ಆಟೋ ನಮಗ್ ಸಿಗ್ಲಿಲ್ರಿಪ್ಪ ಅಲ್ಲಿ. ಹಂಗ ಇಲ್ಲೇ ತೊಳಗಿರ್ತಾವ ನೋಡ್ರಿಪ್ಪ ಅಂತಂದೇ ಬಂದಿರಿ ನಾವು. ಈಗ ಊಟದ ಟೈಮ್ ಒಂದು ಮಧ್ಯಾಹ್ನ, ಯಾವ ಆಟೋನು ಸಿಗೋದಿಲ್ರಿಪ್ಪ. ಆಟೋ ಸಿಗೋದ್ ಭಾಳ ವಜ್ಜೇರಿ ಈಗ ಮಧ್ಯಾಹ್ನ ಟೈಮ್. ಬೆಳಿಗ್ಗೆ ಸಂಜೆಗೆ ಜಗ್ ಅಡ್ಡಾಡ್ತಾವ್ರಿ. ನೋಡೋಣ್ರಿ ಯಾವ ಸಿಕ್ಕಂದ್ರ ಚಲೋ ಆಗ್ತತ್ರಿಪ್ಪ. ಫೈನಲಿ ಒಂದ್ ಆಟೋ ಸಿಕ್ತ್ರಿಪ್ಪ ಈಗ.
ನಮ್ದೇ ಆಟೋ ಇದೆ, ನಮ್ದೇ ಆಟೋ ಇದೆ.
ಹಾ, ಅಂದ್ರ ನೀವು ಪರಿಚಯ ಇದ್ದಾರೇನ್ರಿ?
ಹಾಂ.
ನಿಮ್ ಗೆಳೆಯರ ಆಟ ಹ್ಮ್ ಸಿಕ್ತ್ರಿ. ಈಗ ಅವ್ರ ಮನಿಗ್ ಹೋಗ್ಯಾರ ಟೈರ್ ಏನ ಇಟ್ಟು ಬರಾಕ. ಈಗ ಹೊಳಸ್ಕೊಂಡ್ ಅಮ್ಮನ್ ಕರ್ಕೊಂಡ್ ಹೋಗಂತ್ರಿ ಪಟ ಪಟ್ ಅಂತ ಹೇಳಿ. ಹ್ಮ್ ಬಂದಿರ್ತಾಳ ಈಗ.
ಹ್ಞೂ, ಮತ್ತೆ ಗಾಡಿ ಹೊಡ್ಯಾಕತ್ತೇನ್ರಿ.
ಚಪ್ಪಲಮ್ಮ
ಚಪ್ಪಲಿ ಅಲ್ಲಿ ಬಿಸಿಲಿಲ್ಲ ಏನಿಲ್ಲ, ಅದೇ ಈಗ.
ಬಿಸಿಲಿದ್ರ ಅಷ್ಟ ಏನ್ರಿ?
ಹ್ಮ್.
ಚಂದ್ರಕಾಂತ್ ಟಾಕೀಸ್ ಕಡೆನೇ ಬಿಡ್ಬೇಕು ರೀ.
ಹ್ಮ್
ಚಂದ್ರಕಾಂತ್
ಅಲ್ಲಿ ಅಂಗಡಿ ಅದಾವಲ್ರಿ, ಸ್ವಲ್ಪ ಅಂಗಡಿ ಅದಾರ ಅಲ್ಲಿ, ನೀವು ಹೇಳ್ತ ಅಂಗಡಿ ಅಲ್ಲೇ ಅಲ್ಲಿ
ಅಲ್ಲಿ ನೀವು ಎಲ್ಲೇ ಅಲ್ಲೇ ಬಿಡ್ತೀನಿ ಬಾ.
ಹ್ಮ್
ಚಂದ್ರಕಾಂತ್ ಟಾಕೀಸ್, ಚಂದ್ರಕಾಂತ್ ಟಾಕೀಸ್ ಬಿಡ್ತೀನಿ.
ಅಲ್ಲೇ ಅಲ್ಲೇ.
ಹ್ಞೂ
ಚಂದ್ರಕಾಳ ಟಾಕಿ ದೂರ ಆತ್ಪ, ಅದಕ್ಕೆ ಚಕ್ ಅದಾವಲ್ಪ.
ನೋಡ್ರಿ ನೀವು ಅದ ಅಂಗಡಿ.
ಹ್ಮ್.